ನಮಸ್ಕಾರ ವೀಕ್ಷಕರೇ, ಇವತ್ತು ಭಾರತೀಯರಿಗೆ 100% 80% ಜನರಿಗೆ ಮಧುಮೇಹ ಕಾಡ್ತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದಂಥವ್ರಿಗೆ ಸಮೇತನೂ ಈ ಮಧುಮೇಹ ಹಾಗೇ ಇದೆ. ಟ್ಯಾಬ್ಲೆಟ್ಗಿದ್ದವರು ಇನ್ಸುಲಿನ್ ಬರ್ತಾ ಇದ್ದಾರೆ, ಆದರೂ ಮಧುಮೇಹ ಕಂಟ್ರೋಲ್ ಆಗ್ತಾ ಇಲ್ಲ. ಕೆಲವೊಬ್ಬರು ಇನ್ಸುಲಿನ್ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು 20-20 ಡೋಸ್ ತೊಗೊತಾ ಇದ್ರು ಅವ್ರಿಗೆ ಕಡಿಮೆ ಆಗ್ತಾ ಇಲ್ಲ. ಸೊ ಇವತ್ತು ಇಂಥ ಔಷಧಿ ಹೇಳ್ತಾ ಇದ್ದೀನಿ, ಆಯುರ್ವೇದ ಔಷಧಿ. ಇದು ನೀವೇ ಮನೆಯಲ್ಲಿ ತಯಾರು ಮಾಡಿಕೊಂಡು ಸಂಪೂರ್ಣವಾಗಿ ಗುಣಮುಖರಾಗ್ಬೋದು. ಇಲ್ಲಿ ಡಿಸ್ಪ್ಲೇದಲ್ಲಿ ನಿಮಗೆ ಮೆನ್ಷನ್ ಆಗ್ತಾ ಇದೆ. ಇನ್ನು ಇದು ನಾನು ಪ್ರತಿಯೊಬ್ಬರಿಗೆ ಇದೇ ರೂಪವಾಗಿ ಔಷಧಿಗಳನ್ನು ಕೊಡೋದು. ಸೊ ನೀವು ಇದನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ಇದು ಬಿಲ್ಪತ್ರೆ, ನೆಗ್ಗಿನ ಮುಳ್ಳು, ನೆಲ್ಲಿಕಾಯಿ, ಮಧುನಾಶಿನಿ, ಇಂದ್ರಜವಿ, ಆಲದ ಮರದ ಜಟೆ ಹಾಗೂ ಮೆಂತೆ ಬೀಜಗಳು, ಕೆಲವಂಜಿ, ಗಿಲೋಯೆ, ನೇರಳೆ ಗಿಡದ ತೊಗಟೆ ಹಾಗೂ ನೆಲಬೇವು. ಈ ಎಲ್ಲ ವನಸ್ಪತಿಗಳನ್ನು ನೀವೆಲ್ಲ ತಂದು ಇವೆಲ್ಲ ಕುಟ್ಟಿ ಚೂರ್ಣ ಮಾಡಿ ವಸ್ತ್ರಗಾಳ ಮಾಡಿ ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಒಂದು ಚಮಚ ನೀರಲ್ಲಿ ತಗೊಳ್ತಾ ಹೋಗಬೇಕು. ಹೇಗಪ್ಪ ಅಂದರೆ, ಈಗ ನಿಮಗೆ ಡಯಾಬಿಟಿಕ್ ಲೆವೆಲು 200 ಇತ್ತು ಅಂತ ತಿಳ್ಕೊಳ್ಳಿ, 2 ಚಮಚ. 400 ಇದ್ದರೆ 4 ಚಮಚ, 500 ಇದ್ದರೆ 5 ಚಮಚ ಬೆಳಗ್ಗೆ ಮತ್ತು ಸಾಯಂಕಾಲ. ಹೀಗೆ ಸತತವಾಗಿ ನೀವು ಅದು ಸೇವನೆ ಮಾಡ್ತಾ ಬಂದರೆ ನಿಮಗೆ 100ಕ್ಕೆ 100 ನಿಮ್ಮ ಕೈಯಲ್ಲಿ ನಿಮ್ಮ ಡಯಾಬಿಟಿಕ್ ನಿಮ್ಮ ಕಂಟ್ರೋಲಲ್ಲಿ ಬರುತ್ತೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉತ್ತಮವಾದ ರೀತಿಯಿಂದ ನಿಮಗೆ ಅರ್ಥವಾದರೆ ನೀವು ನಿಮ್ಮ ಸಹಪಾಠಿಗಳು ಹಾಗೂ ಡಯಾಬಿಟಿಕ್ ಪೇಷಂಟ್ ಇರತಕ್ಕವರಿಗೆಲ್ಲ ಶೇರ್ ಮಾಡಿ ಇದರ ಲಾಭವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಿ. ಜೈ ಆಯುರ್ವೇದ್, ಜೈ ಧನ್ವಂತರಿ ವೀಕ್ಷಕರೇ.